ಹಾಯ್ ವೀಕ್ಷಕರೇ, SA ಚಾನಲ್ಗೆ ಸ್ವಾಗತ ಸುಸ್ವಾಗತ ವೀಕ್ಷಕರೇ. ನಿಮ್ಮ ತಲೆಯಲ್ಲಿ ಒಂದು ವಿಚಾರ ಓಡುತ್ತಿರಬಹುದು. ಹೌದು, ಏನನ್ನೋದಂದರೆ ಒಂದು ರೇಷನ್ ಕಾರ್ಡಿಗೆ ಹೊಸ ಅಪ್ಲೈ ಮಾಡೋಕ್ಕೆ ನಮಗೆ ಆಗುತ್ತಿಲ್ಲ ಮತ್ತು ಸರ್ವರ್ ಎರರು ಭಾಳ ಇದೆ ಮತ್ತು ಅದೇ ರೀತಿ ಸೇರ್ಪಡೆ ಕೂಡ ಅದೇ ರೀತಿ ಒಂದು ಎರರ್ ಬರುತ್ತಿದೆ. ಹೇಗೆ ಇಷ್ಟೆಲ್ಲ ನಮ್ಮ ರಾಜ್ಯ ಸರ್ಕಾರ ಈ ರೀತಿ ಒಂದು ಸರ್ವರನ್ನು ಓಪನ್ ಮಾಡುತ್ತಿದೆ ಅನ್ನೋದು ನಿಮಗೆ ಡೌಟ್ಸ್ ಇದೆ ವೀಕ್ಷಕರೇ. ಬನ್ನಿ, ಅದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಹೇಳಿಕೊಡ್ತೀನಿ. ಹೌದು ವೀಕ್ಷಕರೇ, ಈಗಾಗಲೇ ಒಂದು ರೇಷನ್ ಕಾರ್ಡು ಹೊಸದು ಆಗಿ ಒಂದು ಅಪ್ಲೈ ಮಾಡಿದರೆ ಒಂದು ರೇಷನ್ ಕಾರ್ಡಿಗೆ 2ರಿಂದ 3 ಸಾವಿರ ರೂಪಾಯಿ ನಮ್ಮ ರಾಜ್ಯ ಸರ್ಕಾರಕ್ಕೆ ನಷ್ಟವಿದೆ. ಯಾಕಂದರೆ ಪ್ರತಿಯೊಂದು ಫ್ರೀಯಾಗಿ ಕೊಡುವಂಥ ಕಾರಣದಿಂದ ಒಂದು ರೇಷನ್ ಕಾರ್ಡಿಂದ 2ರಿಂದ 3 ಸಾವಿರವರೆಗೆ ಒಂದು ನಷ್ಟವಿದೆ ವೀಕ್ಷಕರೇ. ಆ ಕಾರಣ ಒಂದು ಯಾವುದೇ ಒಂದು ರೇಷನ್ ಕಾರ್ಡಿಗೆ ಸೇರ್ಪಡೆ ಮತ್ತು ಹೊಸ ಒಂದು ರೇಷನ್ ಕಾರ್ಡು ಮಾಡಲಿಕ್ಕೆ ಒಂದು ಯಾವುದೇ ನಮ್ಮ ರಾಜ್ಯ ಸರ್ಕಾರ ಆಸಕ್ತಿಯನ್ನು ಅದರ ಮೇಲೆ ತೋರಿಸ್ತಿಲ್ಲ. ಯಾಕಂದರೆ ಅದನ್ನು ಮಾಡಿಸಿದ್ರು ಕೂಡ ಲಾಭವಿಲ್ಲ ನಮ್ಮ ರಾಜ್ಯ ಸರ್ಕಾರಕ್ಕೆ ಅನ್ನೋದು ಸಂಪೂರ್ಣವಾಗಿ ಅವರಿಗೆ ಗೊತ್ತಿದೆ ವೀಕ್ಷಕರೇ. ಆದ ಕಾರಣ ಒಂದು ರೇಷನ್ ಕಾರ್ಡನ್ನು ಅಪ್ಲೈ ಮಾಡೋಕ್ಕೆ 3 ತಿಂಗಳಿಗೆ, 2 ತಿಂಗಳಿಗೆ ಒಮ್ಮೆ ಸರ್ವರ್ ಬಿಡುತ್ತಾರೆ. ಪ್ರತಿಯೊಬ್ಬರು ಒಂದು ಅಪ್ಲೈ ಮಾಡುವ ಕಾರಣ ಒಂದು ಸರ್ವರ್ ಸರಿಯಾಗಿ ವರ್ಕ್ ಆಗೋದಿಲ್ಲ. ಬಿಟ್ಟಿನ ಒಂದು ಕಾರಣ ಅಷ್ಟೇ ಇರುತ್ತೆ, ಯಾವುದೇ ಒಂದು ಕೆಲಸ ಆಗಲ್ಲ ವೀಕ್ಷಕರೇ. ಅದೇ ರೀತಿ ಹೀಗೆ ಒಂದು 4 ವರ್ಷದಿಂದ ಅಂದರೆ 12 ತಿಂಗಳ ಒಂದು ರೇಷನ್ ಕಾರ್ಡಿಗೆ ಸೇರ್ಪಡೆ ಇತ್ತು ಮತ್ತು 6 ತಿಂಗಳ ಒಂದು ಹೊಸ ರೇಷನ್ ಕಾರ್ಡಿಗೆ ಅಪ್ಲೈ ಮಾಡಲು ಒಂದು ಇತ್ತು ವೀಕ್ಷಕರೇ. ಹೀಗೆ 4 ವರ್ಷವಾಯಿತು, ಇನ್ನೂ ಕೂಡ ಒಂದು ಸರಿಯಾಗಿ ಒಂದು ಆನ್ಲೈನ್ ವರ್ಕೂ ಆಗುತ್ತಿಲ್ಲ ವೀಕ್ಷಕರೇ. ಆ ಕಾರಣ ನಿಮಗೆ ಭಾಳ ಡೌಟ್ಸ್ ಇತ್ತು, ಏನಂದರೆ ಇದೊಂದು ರೇಷನ್ ಕಾರ್ಡ್ ಏಕೆ ನಮಗೆ ಓಪನ್ ಮಾಡುತ್ತಿಲ್ಲ, ಸರಿಯಾಗಿ ಏಕೆ ವರ್ಕ್ ಆಗುತ್ತಿಲ್ಲ, ಈಕೆ ಹಿಂಗೆಲ್ಲ ಎದಕ್ಕೆ ಮಾಡ್ತಾರೆ ಅನ್ನೋದು ನಿಮಗೆ ಡೌಟ್ಸ್ ಕ್ಲಿಯರ್ ಆಗಿದೆ ಅನ್ಕೊಂಡೀನಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ವೀಕ್ಷಕರೇ. ಅದೇ ರೀತಿ ಹೆಚ್ಚಿನ ಒಂದು ಇದನ್ನು ಶೇರ್ ಮಾಡಿ ಒಂದು.